ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಸಂಗಾತಿಗೆ ಮತ್ತಷ್ಟು ಹತ್ತಿರವಾಗಲು ಹೀಗೆ ಮಾಡಿ. ಸಂಬಂಧವನ್ನು ಮತ್ತಷ್ಟು ಬಲ ಬಲಪಡಿಸಿಕೊಂಡು ಮುಂದುವರಿಯಲು ಈ ಸೂತ್ರಗಳು ಅಗತ್ಯ. ಸಂಬಂಧವೆನ್ನುವುದು ನಂಬಿಕೆ, ವಿಶ್ವಾಸ, ಪ್ರೀತಿ, ಗೌರವ ಹಾಗೂ ಅನ್ಯೋನ್ಯತೆಯ ಮೇಲೆ ನಿಂತಿರುವುದು. ವಿವಾಹಕ್ಕೆ ಮೊದಲು ಅಥವಾ ವಿವಾಹವಾದ ಬಳಿಕದ ಸಂಬಂಧವನ್ನು ಉಳಿಸಿಕೊಳ್ಳಲು ಕೆಲವರು ತುಂಬ ಶ್ರಮ ವಹಿಸುವವರು. ಸಂಬಂಧವು ದೀರ್ಘಕಾಲ ತನಕ ಉಳಿಯಬೇಕಾದರೆ ಆಗ ಅದಕ್ಕೆ ಸಂಗಾತಿಗಳಿಬ್ಬರು ತೀವ್ರ ಶ್ರಮ ವಹಿಸಬೇಕು. ಒಬ್ಬರು ಮತ್ತೊಬ್ಬರಿಗೆ ಸಹಕಾರವಿತ್ತು ನಡೆದರೆ ಆಗ ಖಂಡಿತವಾಗಿಯೂ ಸಂಬಂಧವು ಯಾವುದೇ ಅಡೆತಡೆಯೂ ಇಲ್ಲದೆ ಮುಂದುವರಿಯುವುದು. ಸಂಗಾತಿಗಳು ಸಂಬಂಧವನ್ನು ಬಲಪಡಿಸಲು ಏನು ಮಾಡಬಹುದು ಎಂದು ಸ್ಕ್ರೋಲ್ ಡೌನ್ ಮಾಡುತ್ತಾ ತಿಳಿಯಿರಿ. ಜಗಳದಿಂದ ಬೇಜಾರುಗೊಳ್ಳುವುದನ್ನು ಬಿಟ್ಟುಬಿಡಿ. ಜಗಳವೆನ್ನುವುದು ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರುವುದು. ಅದರಲ್ಲೂ ಕೆಲವರು ಸಣ್ಣ ಸಣ್ಣ ವಿಚಾರಕ್ಕೂ ಜಗಳವಾಡುತ್ತಾ ಇರುವವರು. ಆದರೆ ಜಗಳವಾಡುವ ವೇಳೆ ಇದನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಬೇಡಿ ಮತ್ತು ಅದು ನಿಮ್ಮಿಬ್ಬರ ಮೇಲೆ ಪರಿಣಾಮ ಬೀರದಂತೆ ನೋಡಿಕೊಳ್ಳಿ. ನೀವು ತುಂಬಾ ಆರೋಗ್ಯಕಾರಿ ಆಗಿ ಮಾತನಾಡಿ. ನಿಮಗೆ ಆತಂಕ ಉಂಟು ಮಾಡುವ ವಿಚಾರದಲ್ಲಿ ನೀವು ಮಾತನಾಡಿ. ಒಬ್ಬರನ್ನೊಬ್ಬರು ನೀವು ದೂಷಿಸಬಾರದು ಮತ್ತು ಜಗಳವು ತುಂಬ ಕೆಟ್ಟ ಹಂತಕ್ಕೆ ಹೋಗಲು ಬಿಡಬೇಡಿ. ಯಾವುದೇ ಸಮಸ್ಯೆಯಾದರೂ ಅದಕ್ಕೆ ಪರಿಹಾರವೆನ್ನುವುದು ಇದ್ದೇ ಇರುವುದು. ಜೋಕ್ಸ್ಗೆ ನಕ್ಕು ಬಿಡಿ. ನೀವಿಬ್ಬರು ಯಾವುದೇ ರೀತಿಯ ಜೋಕ್ಸ್ ಹೇಳಿದರೂ ಅದಕ್ಕೆ ಮನ ಬಿಚ್ಚಿ ನಕ್ಕು ಬಿಡಿ. ಜೊತೆಯಾಗಿ ನಕ್ಕರೆ ಅದರಿಂದ ಪರಸ್ಪರರ ಅಭಿಪ್ರಾಯವನ್ನು ಗೌರವಿಸಿದಂತೆ ಆಗುವುದು. ಇದರಿಂದ ಸಂಬಂಧವು ಬಲಗೊಳ್ಳುವುದು. ನಗುವುದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವಿಬ್ಬರು ಜೊತೆಯಾಗಿ ನಕ್ಕರೆ ಆಗ ಖಂಡಿತವಾಗಿಯೂ ಅದರಿಂದ ಸಂಬಂಧವು ಮತ್ತಷ್ಟು ಬಲಗೊಳಿಸುವುದು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆಸಕ್ತಿದಾಯಕ ಯೋಜನೆ. ಏಕತಾನತೆಯಿಂದ ಸಂಬಂಧಗಳು ನಿರಾಶವಾಗುವುದು. ಇದರಿಂದ ಆಗಾಗ ಏನಾದರೂ ಆಸಕ್ತಿ ಕೆರಳಿಸುವಂತಹ ಯೋಜನೆ ಹಾಕಿಕೊಳ್ಳಬೇಕು. ಜಾಗಿಂಗ್, ನಡೆಯುವುದು, ಈಜುವುದು ಅಥವಾ ಅಡುಗೆ ಮಾಡುವುದನ್ನು ಜೊತೆಯಾಗಿ ಮಾಡಬಹುದು. ನೀವು ತುಂಬ ಸಾಹಸಿಗಿದ್ದರೆ ಆಗ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಕೂಡ ಹೋಗಬಹುದು. ಇದರಿಂದ ಸಂಬಂಧದಲ್ಲಿನ ಒತ್ತಡವು ಕಡಿಮೆ ಆಗುವುದು ಮತ್ತು ಶಾಂತವಾಗಿರಬಹುದು.
ಯಶಸ್ಸನ್ನು ಗೌರವಿಸಿ. ಸಂಗಾತಿಯು ಸಾಧನೆಯನ್ನು ಯಾವಾಗಲೂ ಸಂಭ್ರಮಿಸಿ. ನೀವು ಪರಸ್ಪರರನ್ನು ಪ್ರೋತ್ಸಾಹಿಸಿದರೆ ಆಗ ಅವರಿಗೆ ಜೀವನದಲ್ಲಿ ಯಶಸ್ಸು ಪಡೆಯಲು ಸಾಧ್ಯವಾಗುವುದು. ಸಂಗಾತಿಯು ಯಶಸ್ಸಾಗಿ ನೀವು ಅವರಿಗಾಗಿ ಏನಾದರೂ ಯೋಜನೆ ಹಾಕಿ. ಸಂಗಾತಿಗಾಗಿ ಅವರಿಗೆ ಇಷ್ಟವಿರುವಂತಹ ಅಡುಗೆ ಮಾಡಬಹುದು. ಅವರಿಗೆ ಇಷ್ಟವಿರುವಂತಹ ಜಾಗಕ್ಕೆ ಸುತ್ತಾಡಲು ಕರೆದುಕೊಂಡು ಹೋಗಬಹುದು. ಇದರಿಂದಾಗಿ ಸಂಬಂಧದಲ್ಲಿನ ನಿಮಗೆ ತುಂಬಾ ಲಾಭವಾಗಿದೆ. ಸ್ನೇಹಿತರನ್ನು ಗೌರವಿಸಿ. ಆತ ಮತ್ತು ಆತನ ಸ್ನೇಹಿತರ ಜೊತೆಗೆ ಸ್ವಲ್ಪ ಸಮಯ ಕಳೆಯಬೇಕು ಮತ್ತು ಅವರನ್ನು ಮನೆಗೆ ಊಟಕ್ಕೆ ಆಹ್ವಾನಿಸಬೇಕು. ಯಾವುದಾದರೂ ಪ್ರವಾಸಕ್ಕೆ ಹೋಗುವಾಗ ಜೊತೆಯಾಗಿ ಹೋದರೆ ಅದು ಕೂಡ ಒಳ್ಳೆಯದು. ಸಂಗಾತಿಗಳ ಸ್ನೇಹಿತರು ಮತ್ತು ಕುಟುಂಬದವರು ಜೊತೆಯಾಗಿ ಹೆಚ್ಚು ಸಮಯ ಕಳೆದಷ್ಟು ತುಂಬಾ ಒಳ್ಳೆಯದು ಎಂದು ಅಧ್ಯಯನಗಳು ಹೇಳಿವೆ. ಹೇಗಿದೆ ಫ್ರೆಂಡ್ಸ್ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.